ನಾವು ಎಷ್ಟೇ ಮುಂದುವರೆದರೂ ಕೂಡ ಸಮಸ್ಯೆಗಳಿಂದ ಪಾರಾಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಮಸ್ಯೆಗಳಿಲ್ಲದ ಊರುಗಳೇ ಇಲ್ಲ ಎನ್ನುವಂಥ ಪರಿಸ್ಥಿತಿ ಈಗಲೂ ಕೂಡ ಇದೆ. ಒಂದು ಊರಿದೆ, ಆ ಊರಿಗೆ ಒಂದೇ ಒಂದು ಬಸ್ ಬರಲ್ಲ. ಬಸ್ ಬರಲ್ಲ ಅಂತ ಈ ಊರಿಗೆ ಹೆಣ್ಣು ಕೂಡ ಕೊಡಲ್ಲ. ಸ್ವಾತಂತ್ರ್ಯ ಸಿಕ್ಕು 7 ದಶಕ ಆಯಿತು, ಇದೆಂಥ ಸ್ಥಿತಿ ಸ್ವಾಮಿ ಅನ್ನೋ ಒಂದು ಪ್ರಶ್ನೆ. ಮೂಲಭೂತ ಸೌಕರ್ಯವನ್ನೇ ಕಾಣದ ಕುಗ್ರಾಮ ಇದು. ದಾವಣಗೆರೆ ತಾಲೂಕಿನ ವಿಠಲಾಪುರ ಗ್ರಾಮಸ್ಥರ ನರಕಯಾತನೆ. ಮಾಯಕೊಂಡ ಕ್ಷೇತ್ರದ ಕೂಗಳತೆ ದೂರದಲ್ಲಿದೆ ಈ ಊರು. ಚುನಾವಣೆ ವೇಳೆ ಮಾತ್ರ ಈ ಗ್ರಾಮಕ್ಕೆ ಸಾರಿಗೆ ಬಸ್ ಬರುತ್ತೆ. ಮೊಬೈಲ್ ನೆಟ್ವರ್ಕ್ ಕೂಡ ಇಲ್ಲದೆ ಅಲ್ಲಿನ ಜನ ಪರದಾಡ್ತಾರೆ ಪಾಪ. ಪ್ರತಿದಿನ 5 ಕಿಲೋಮೀಟರ್ ನಡ್ಕೊಂಡು ಶಾಲೆಗೆ ಹೋಗ್ತಾರೆ ಅಲ್ಲಿನ ಮಕ್ಕಳು. ಬಸ್ ಇಲ್ಲ ಅಂತ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಹಲವು ಮಕ್ಕಳು. ಬಸ್ ಇಲ್ಲ ಅಂತ ಹೇಳಿ ಹೆಣ್ಣು ಕೊಡ್ತಾ ಇಲ್ಲ ಆ ಗ್ರಾಮಸ್ಥರಿಗೆ, ಆ ಗ್ರಾಮದ ಯುವಕರಿಗೆ. ಊರೊಳಗಿದ್ದು ಕಾಡಿನಲ್ಲಿ ಜೀವನ ಮಾಡುವಂಥ ಸ್ಥಿತಿ. ಅನಾರೋಗ್ಯಕ್ಕೆ ತುತ್ತಾದರೆ ಗ್ರಾಮಸ್ಥರನ್ನ ಆ ದೇವರೇ ಕಾಪಾಡಬೇಕು. ಚುನಾವಣೆ ಬಂದಾಗ ಭರವಸೆ ಕೊಡೋರು ಆಮೇಲೆ ತಿರುಗೂ ಕೂಡ ನೋಡಲ್ವಂತೆ. ಎಷ್ಟು ಅಸಹ್ಯ ರೀ ಇದು. ಆ ಬಸ್, ಆ ಒಂದು ಒಂದು ಬಸ್ ಕಳ್ಸೋಕ್ಕಾಗಲ್ಲ. ರಸ್ತೆ ನೋಡಿ ಹೆಂಗಿದೆ ಅದು, ರಸ್ತೆನೇ ಅಲ್ಲ ಅದು ಕೆಸರುಗದ್ದೆ ನೋಡಿ. ಎಲ್ಲ ಮಕ್ಕಳನ್ನ ಹಿಡ್ಕೊಂಡೇ ನಿಂತಿದ್ದಾರೆ ಪೋಷಕರೆಲ್ಲ, ಹಿರಿಯರೆಲ್ಲ. ನಮ್ಮ ಊರಿಗೊಂದು ಬಸ್ ಬರಲ್ಲ, 5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾವು ಎಲ್ಲೇ ಹೋಗ್ಬೇಕಂದ್ರೂ ಕೂಡ. ಮಕ್ಕಳು ಪ್ರತಿನಿತ್ಯ ಶಾಲೆಗೆ ಹೋಗ್ಬೇಕು ಅಂತ ಅಂದರೆ 5 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ನೆಟ್ವರ್ಕ್ ಇಲ್ಲ, ಮೊಬೈಲ್ ನೆಟ್ವರ್ಕಲ್ಲಿ. ಯಾರಿಗಾದರೂ ಹುಷಾರು ತಪ್ಪಿದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ತುರ್ತಾಗಿ ಅಂತ ಅಂದರೆ ಮುಗ್ದೇ ಹೋಯ್ತು ನಮ್ಮ ಕತೆ. ಈ ರೀತಿಯಾದಂಥ ಸಮಸ್ಯೆಗಳು ಈ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಈ ರಾಜಕಾರಣಿಗಳಿದಾರಲ್ಲ, ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಾರಿಗೆ ಬಸ್ ಬಿಡಿಸ್ತಾರಂತೆ. ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ, ಉಳಿದ ಟೈಮ್ನಲ್ಲಿ ಬಸ್ಸು ಹೋಗಲ್ಲ, ಏನೂ ಹೋಗಲ್ಲ ಅಲ್ಲಿ. ವಿಠಲಾಪುರ ಅನ್ನೋ ಗ್ರಾಮ ಅದು.
ಸುಮಾರು ನಾವು ಹುಟ್ಟಿದಾಗಿಂದನೂ ನಾವು ಬಸ್ ಬಂದಿರೋದೇ ಗೊತ್ತಿಲ್ಲ ಸರ್. ಹಾಗಾಗಿ ಒಂಟಿಯಾಳು, ವಿಟ್ಲಾಪುರ ಈ ಎರಡೂ ಗ್ರಾಮಕ್ಕೂ ಕೂಡ ಬಸ್ ಇಲ್ಲ. ನಾವು ಪ್ರತಿ ಬಾರಿನೂ MLA election, MP election ಇದ್ದಾಗ ವೋಟ್ ಕೇಳಕ್ಕೆ ಬರ್ತಾರೆ. ಆವಾಗ ನಮಗೆ ಬಸ್ ಸೌಲಭ್ಯ ಬೇಕು ಅಂತಲೇ ಮನವಿ ಮಾಡ್ಕೊಂಡ್ರು ಕೂಡ ಆಯಿತು ಅಂತಾರೆ. ಆಮೇಲೆ ಇಲ್ಲ ನಿಮ್ಮೂರಿಗೆ ಕಲೆಕ್ಷನ್ ಆಗಲ್ಲ ಹಾಗೆ ಹೀಗೆ ಅಂತ ಮತ್ತೊಂದು ಟೈಮ್ ಯಾವಾಗ ಬಂದ ಸಬೂಬು ಹೇಳಿ ಹೋಗ್ಬಿಡ್ತಾರೆ ಸರ್. ಹಾಗಾಗಿ ನಮ್ಮ ಮಕ್ಕಳು ಇಲ್ಲಿ ಓಡಾಡೋದಕ್ಕೆ ಇಲ್ಲಿ 1 to 7 ಅಷ್ಟೇ ಶಾಲೆ ಇರೋದ್ರಿಂದ ಮಕ್ಕಳು ಶಾಲೆಗೆ 8ಯಿಂದ ಬೇರೆ ಊರಿಗೆ ಹೋಗಬೇಕು, ಆವಾಗ ನಡ್ಕೊಂಡೇ ಹೋಗಬೇಕಾಗುತ್ತೆ. ಮತ್ತು ಕಾನ್ವೆಂಟ್ಗಳಿಗೆ ಹೀಗೆ ಬಡವರು, ತುಂಬ ಬಡವರು ಇರೋರು ಸೇರ್ಸೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಸರ್. ಹಾಗಾಗಿ ಕೆಲವು ಮಕ್ಕಳು ಶಾಲೆ ಬಿಟ್ಟೇ ಬಿಡ್ತಾರೆ. ಈಗ ಮೊನ್ನೆ ತಾನೇ ಒಂದು ಹುಡುಗಿ ನಾನು ಶಾಲೆಗೆ ಹೋಗಲ್ಲ ಅಂತ ಕುತ್ಕೊಂಡ್ಬಿಟ್ಟಿದ್ದಾಳೆ ಮನೆಯಲ್ಲಿ. ಹಾಸ್ಟೆಲಿಗೆ ಸೇರಿಸ್ತೀವಿ ಅಂದರೆ ಇಲ್ಲ, ಅವಳಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿಗೂ ಹೋಗೋಕ್ಕಾಗ್ತಾಯಿಲ್ಲ.
ಮತ್ತು ಒಂಟ್ಯಾಳು ಗ್ರಾಮಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲದ 1970ರಲ್ಲಿ ನಾವು ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಈ ಗ್ರಾಮದಲ್ಲಿ ವಿಟ್ಲಾಪುರದಲ್ಲಿ ನಮಗೆ ಈಗ 55 ವರ್ಷಗಳ ಕಾಲನೂ ಸಹ ನಾವು ನಡಗಾಲಲ್ಲಿ ನಡೆದು ಸಾಕಪ್ಪ ಅಂದು ಹೋಗಿರ್ತಕ್ಕಂಥ ಜೀವ. ಇವತ್ತು ನಾವು ಸಾಕಷ್ಟು ಎಲೆಕ್ಷನ್ಗಳನ್ನು ಮಾಡಿದ್ದೀವಿ. ಸಾಕಷ್ಟು ಇಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಪ್ರತಿಯೊಬ್ಬರೂ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದು ನಮಗೆ ನಿಮಗೆ ಇಂಥ ಸಹಕಾರಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಅಷ್ಟೇ ಮಾತ್ರ ಸೀಮಿತವಾಗಿ ಉಳಿದಿದೆ. ಬೇರೆ.
ಹೆಣ್ಣು ಗಂಡು ಕೊಡ್ತಾ ಇಲ್ಲ ಸರ್ ನಮ್ಮೂರಿಗೆ, ಬಸ್ ಇಲ್ಲ ಅಂತ ಹೇಳಿ. ನಮ್ಮೂರು ಸೆಂಟ್ರ.
ಅಂತಂದ್ರೆ ನಡ್ಕೊಂಡು ಹೋಗ್ಬೇಕು.
ಹ್ಞೂ ಸರ್, ನಡ್ಕೊಂಡು ಹೋಗಬೇಕು. ನಮ್ಮೂರು ಸೆಂಟ್ರ್ ಆಗ್ತೈತೆ ಸರ್. ಯಾವ ಊರಿಗೆ ಹೋಗಬೇಕು ಅಂದರೂ 5 ಕಿಲೋಮೀಟ್ರಿಗಿಂತ ಜಾಸ್ತಿನೇ ಹೋಗಬೇಕು ನಡ್ಕೊಂಡು. ಹಂಗಾಗಿ ಭಾಳ ತೊಂದರೆ ಆಗ್ತೈತೆ ಸರ್.
ವಯಸ್ಸಾದವ್ರಿಗೆಲ್ಲ ಭಾಳ ತೊಂದರೆ ಅಲ್ಲ.
ಇಲ್ಲ ಸರ್, ವಯಸ್ಸಾದವ್ರಿಗೆಲ್ಲ ಭಾಳ ತೊಂದರೆ ಆಗ್ತೈತೆ. ಪೇಷಂಟ್ ಇದ್ದವ್ರನ್ನೆಲ್ಲ ಇದು ಸರ್, ಓಮಿನಿ ಅವರು ಇರ್ತಾರಲ್ಲ ಸರ್, ಅವ್ರ ಗಾಡೀಲಿ ಕರ್ಕೊಂಡು ಹೋಗಬೇಕು. ಅವ್ರಿಗೆ 1,000 ರೂಪಾಯಿಗಿಂತ ಜಾಸ್ತಿ ಕೊಡಬೇಕು ಸರ್ ದುಡ್ಡು. ಒಂದು 5 ನಿಮಿಷ 10 ನಿಮಿಷ ಲೇಟ್ ಆಯಿತು ಅಂದರೂ ಮತ್ತೆ ಜಾಸ್ತಿ ಕೇಳ್ತಾರೆ ಬೇರೆ ಊರವ್ರಿಗೆಲ್ಲ.
ನಮ್ಮ ಮನೇಲಿ ವೆಹಿಕಲ್ಸ್ ಇದೆ, ನಮ್ಮ ಪೇರೆಂಟ್ಸು ಬಿಟ್ಟು ಬರ್ತಾರೆ, ಕರ್ಕೊಂಡು ಬರ್ತಾರೆ. ಬೇರೆ ಮಕ್ಕಳೆಲ್ಲ ಮನೇಲೇ ಇದ್ದಾರೆ, ಅವ್ರ ಪೇರೆಂಟ್ಸ್ ಕರ್ಕೊಂಡು ಹೋಗೋಕ್ಕಾಗದೆ ವೆಹಿಕಲ್ಸ್ ಇಲ್ಲದ ಕಾರಣ ಎಲ್ಲ ಮನೇಲೇ ಇದ್ದಾರೆ. ಅದಕ್ಕೆ ಪ್ರೈಮರಿ ಮುಗಿಸ್ದವರು ಕಾಲೇಜಿಗೆ ಹೋಗ್ತಾ ಇಲ್ಲ, ಏಯ್ತು ನೈನ್ತು ಮುಗಿಸ್ದವರು ಟೆಂತಿಗೆ ಹೋಗೋಕ್ಕಾಗದೆ ಎಲ್ಲ ಮನೇಲಿದ್ದಾರೆ.
ಪ್ರೈಮರಿ ಮುಗಿಸ್.
ಬಸ್ ಇರೋದ್ ಕಾರಣ ನಮ್ಗೆ ಹೋಗೋಕ್ಕೆ ಆಗ್ತಾ ಇಲ್ಲ. ಸೊ ನಮಗೆ ಬಸ್ ಬಿಡಿಸ್ಬೇಕು ವಿಟ್ಲಾಪುರಕ್ಕೆ ಒಂಟೆಳಿಗೆ ಅಂತ ಕೇಳ್ಕೊ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಲ್ಲಿಕಾರ್ಜುನ್ ಖೈದಾಳೆ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಇಷ್ಟು ಅಂದರೆ 7 ದಶಕ ಆಗಿದೆ ನಮಗೆ ಸ್ವಾತಂತ್ರ್ಯ ಸಿಕ್ಕು, ಈ ಗ್ರಾಮಕ್ಕೆ ಬಸ್ಸೇ ಬರಲ್ಲ ಅಂದರೆ ಏನರ್ಥ ಅಂತ.
ಖಂಡಿತ ರಾಮು, ನೀವು ಹೇಳ್ತಕ್ಕಂಥ ನಿಜನೇ. ಯಾಕಂತಂದ್ರೆ ಸ್ವಾತಂತ್ರ್ಯ ಬಂದ್ರು ಈಗಾಗಲೇ 77 ವರ್ಷ ಆಯ್ತು. 77 ವರ್ಷದ ನಂತರದಲ್ಲಿ ಕೂಡ ಇಲ್ಲಿವರೆಗೆ ಒಂದೇ ಒಂದು ಬಸ್ಸು ಈ ಒಂದು ಗ್ರಾಮಕ್ಕೆ ಬಂದಿಲ್ಲ ಅಂತಂದ್ರೆ ನಿಜಕ್ಕೂ ದುರಂತದ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಕೇವಲ ಮಾಯಕೊಂಡ ಕ್ಷೇತ್ರದಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಒಂದು ಗ್ರಾಮ ಇದು. ಯಾಕಂದ್ರೆ ಮಾಯಕೊಂಡ ಕ್ಷೇತ್ರದಿಂದ ಕೇವಲ 5 ಕಿಲೋಮೀಟರ್ ಮಾತ್ರ ಒಂದು ಅಂತರದಲ್ಲಿರ್ತಕ್ಕಂಥ ಒಂದು ವಿಠಲಾಪುರ ಒಂದು ಗ್ರಾಮ ಏನಿದೆ, ಕಳೆದ 77 ವರ್ಷದಿಂದ ಅಂದ್ರೆ ಸ್ವಾತಂತ್ರ್ಯ ಬಂದು 77 ವರ್ಷ ಆದ ನಂತರದಲ್ಲಿಯೂ ಕೂಡ ಒಂದೇ ಒಂದು ಬಸ್ಸನ್ನ ನೋಡಿಲ್ಲ. ಒಂದು ವೇಳೆ ಬಸ್ಸನ್ನ ನೋಡ್ಲೇಬೇಕು ಅನ್ನೋಂಥ ಟೈಮ್ ಏನಾದ್ರು ಬಂದಿದ್ದೆ ಆದ್ರೆ ಅದು ಎಲೆಕ್ಷನ್ ಟೈಮ್ ಅಲ್ಲಿ ಬೂತ್ಗಳನ್ನ ತೆಗೆದುಕೊಂಡು ಹೋಗ್ತಾ ಬರ್ತಕ್ಕಂಥ ಏನು ಗೌರ್ಮೆಂಟ್ ಬಸ್ಗಳೇನಿದಾವೆ ಆ ಬಸ್ಗಳನ್ನ ಮಾತ್ರ ಇವರು ಇಲ್ಲಿನ ಗ್ರಾಮಸ್ಥರು ಬಸ್ಸನ್ನು ನೋಡಿದನ್ನ ಬಿಟ್ರೆ ಅದ ನಂತರದಲ್ಲಿ ಇಲ್ಲಿನ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಕೂಡ ಒಂದು ಬಸ್ಸನ್ನು ಕೂಡ ಇವರು ನೋಡಿಲ್ಲ. ಸೊ ಈ ಸಂಬಂಧಪಟ್ಟಂತೆ ಸ್ಥಳೀಯ ಶಾಸಕರನ್ನು ಕೂಡ ಇವರು ಹಲವು ಬಾರಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ಗ್ರಾಮಕ್ಕೆ ಬಸ್ಸನ್ನು ಬಿಟ್ಕೊಡಿ, ನಮ್ಮ ಮಕ್ಕಳು ಓದ್ಬೇಕು. ಯಾಕಂದ್ರೆ 1ರಿಂದ 7ನೇ ಕ್ಲಾಸ್ ತನಕ ಮಾತ್ರ ಇಲ್ಲಿ ಮಕ್ಕಳು ಓದ್ತಾ ಇದಾರೆ. ಅದಾದ ನಂತರ ಪಕ್ಕಕ್ಕೆ ಮಾಯಕೊಂಡ ಗ್ರಾಮ ಮತ್ತೆ ಅದರ ಪಕ್ಕಕ್ಕೆ ಏನು ಬಾಡ ಗ್ರಾಮ ಅಂತಿದೆ. ಮಾಯಕೊಂಡ 5 ಕಿಲೋಮೀಟರ್ ಮತ್ತೆ ಬಾಡ 4 ಕಿಲೋಮೀಟರ್. ಸೊ ಇಲ್ಲಿಗೆ ಹೋಗಿ ಮಕ್ಕಳು ಓದ್ಬೇಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಮತ್ತೆ ರಸ್ತೆ ಕೂಡ ತುಂಬಾ ಕೆಟ್ಟದಾಗಿ ಹೋಗ್ಬಿಡ್ತಕ್ಕಂಥದ್ದು. ಅಂದ್ರೆ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಬಸ್ ಸಂಚಾರ ಇಲ್ಲ. ಹಾಗಾಗಿ ಅಲ್ಲಿನ ಮಕ್ಕಳೇನಿದ್ದಾರೆ ಓದ್ಲಿಕ್ಕೂ ಕೂಡ ಬಹಳ ಕಷ್ಟಪಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕಾರಣಕ್ಕಾಗಿ ಅಲ್ಲಿನ ಎಷ್ಟೋ ಮಕ್ಕಳು 7ನೇ ಕ್ಲಾಸ್ ನಂತರದಲ್ಲಿ ಶಿಕ್ಷಣವನ್ನು ಪಡಿತಾ ಇಲ್ಲ, ಅಲ್ಲೇ ಒಂದು ಕೂಲಿ ಕೆಲಸವನ್ನು ಮಾಡಿಕೊಂಡು ಜೀವನ ಮಾಡುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಇದಾದ ನಂತರದಲ್ಲಿ ಅಲ್ಲಿನ ಏನು ಪುರುಷ ಮತ್ತು ಮಹಿಳೆಯರಿಗೆ ಹೆಣ್ಣು ಗಂಡು ಸಿಗ್ತಲ್ಲ ಅನ್ನುವಂಥ ಒಂದು ದೊಡ್ಡ ಒಂದು ಗಂಭೀರ ಒಂದು ಆರೋಪನ ಮಾಡ್ತಕ್ಕಂಥದ್ದು. ಯಾಕಂದ್ರೆ 120 ಮನೆ ಇರ್ತಕ್ಕಂಥ ಮತ್ತು 450ಕ್ಕಿಂತ ಅಧಿಕ ಜನಸಂಖ್ಯೆ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಏನು ಯಾರಾದ್ರು ವಿವಾಹ ಮಾಡ್ಕೋಬೇಕು ಅಂತಂದ್ರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಇವ್ರನ್ನ ಅಳೆದು ತೂಗಿ ಯೋಚನೆ ಮಾಡಿ ಹೆಣ್ಣನ್ನು ಕೊಡುವಂತ ಪರಿಸ್ಥಿತಿ. ಹಾಗಾಗಿ ಇಲ್ಲಿ ಮಹಿಳೆಯರು ಕೂಡ ಮದುವೆ ಆಗದೆ ಎಷ್ಟೋ ಮಹಿಳೆಯರು ಆಗಿದ್ದಾರೆ, ಮತ್ತೆ ಪುರುಷರು ಕೂಡ ಹೊರಗಿಂದ ಹೆಣ್ಣು ತರಬೇಕಂತಂದ್ರೆ ಅವರು ಕೂಡ ತುಂಬಾನೇ ಒಂದು ಕಷ್ಟವನ್ನು ಪಡುವಂತ ಪರಿಸ್ಥಿತಿ.
Okay
ಸೊ ಹೀಗಾಗಿ ತುಂಬಾನೇ ಒಂದು ಈ ಗ್ರಾಮ ಏನಿದೆ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿರ್ತಕ್ಕಂಥದ್ದು Ram.
yes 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 okay okay Mallikarjun, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗ ಗ್ರಾಮಸ್ಥರು ಅನುಷಾ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅನುಷಾ ಅವರೇ ನಮಸ್ಕಾರ. ಏನು ಒಂದು ಬಸ್ ಬಂದಿಲ್ಲ ಅಂತ ಅಂದರೆ ನಿಜಕ್ಕೂ ಭಾಳ ಕಷ್ಟ ಆಗೋಗ್ಬಿಡುತ್ತೆ. ನೀವು ನೋಡಿದರೆ ಅಲ್ಲಿ ಒಬ್ಬರು ಮಹಿಳೆ ಮಾತಾಡೋದನ್ನ ಕೇಳಿಸ್ಕೊಂಡ್ವಿ ನಾವು. ನಾವು ಹುಟ್ಟಿದಾಗಿಂದ ಬಸ್ಸೇ ನೋಡಿಲ್ಲ ಸರ್ ನಮ್ಮ ಊರಿಗೆ ಬಂದಿದ್ದು ಅಂತ.
ಹಾಂ ಸರ್, ನಮ್ಮೂರಲ್ಲಿ ಬಸ್ಸೇ ಇಲ್ಲ ಸರ್. ನಮಗೆ ಬುದ್ಧಿ ಬಂದಾಗಿದ್ದಾನು ಈಗ ಒಂದು 20-22 ವರ್ಷದಿಂದ ಬಸ್ಸೇ ಬಂದಿಲ್ಲ ಸರ್.
ಹಾಂ, ಅಲ್ಲ ಈಗ ಅಷ್ಟು ವರ್ಷದಿಂದ ಬಸ್ ಬಂದಿಲ್ಲ ಅಂತ ಅಂದರೆ ಈಗ ನಿಮ್ಗೆ ಏನಾದರೂ ಹುಷಾರ್ ತಪ್ಪು, ಏನಾದರೂ ಎಮರ್ಜೆನ್ಸಿ ಬಂತು, ನೀವು ಹೆಂಗೆ ಮಾಡ್ತೀರಿ, ಹೆಂಗೆ ಮ್ಯಾನೇಜ್ ಮಾಡ್ತೀರಿ ನೀವು?
ಗರ್ಭಿಣಿ ಏನೂ ಇಲ್ಲ ಸರ್. ಯಾರಾದರೂ ದುಡ್ಡು ಇದ್ದವ್ರು ಅಂಥವ್ರನ್ನ ಓಮಿನಿ ಆಟೋ ಅದರಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು. ಅವರು ಅರ್ಧ ಗಂಟೆ ಲೇಟ್ ಆಯಿತು ಅಂದರೂ ದುಡ್ಡು ಭಾಳ ಕೇಳ್ತಾರೆ.
ಹಾಂ,
ಆಮೇಲೆ ನಡ್ಕೊಂಡು ಹೋಗೋರು ಹೋಗ್ತಾರೆ ಸರ್, ಬೈಕ್ ಇದ್ದವ್ರು ಮಾತ್ರ ಓಡಾಡ್ತಾರೆ ಅಷ್ಟೇ.
ಅಲ್ಲ ಈಗ ಈ ಸಮಸ್ಯೆ, ಈ ಬಸ್ ಬರದೇ ಇರೋ ಸಮಸ್ಯೆ ವಿಠಲಾಪುರ ಗ್ರಾಮಕ್ಕೆ ಮಾತ್ರನಾ? ನಿಮ್ಮ ಸುತ್ತಮುತ್ತ ಗ್ರಾಮಗಳಿದಾವಲ್ಲ ಅಲ್ಲೂ ಹಂಗೇನಾ?
ಇಲ್ಲ ಸರ್, ನಮ್ಮೂರು ಪಕ್ಕ ಒಂಟಿಯಾಳ ಅಂತ ಇದೆ ಸರ್, ಅದು ಸಣ್ಣೂರು.
ಹಾಂ,
ಎರಡು ಊರಿಗೆ ಬಸ್ ಬರಲ್ಲ ಸರ್. ನಮ್ಮೂರ ಪಕ್ಕ ಅಣಬೇರು, ಮಾಯಕೊಂಡ ಅಲ್ಲೆಲ್ಲ ಬಸ್ ಓಡಾಡ್ತವೆ.
ಹ್ಞೂ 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 ಹ್ಞೂ
ನಮ್ಮೂರಲ್ಲಿ ಒಂಟಿಯಾಳಲ್ಲಿ ಮಾತ್ರ ಬರಲ್ಲ ಸರ್ ಬಸ್ಸು.
ನಿಮ್ಮೂರಲ್ಲಿ ಎಷ್ಟು ಮನೆಗಳಿದಾವೆ ನಿಮ್ಗೆ ಗೊತ್ತಿದ್ರೆ?
ಸರ್ ಒಂದು 250 ಮನೆ ಇರ್ಬೋದು.
250 ಅಂದ್ರೆ ದೊಡ್ಡ ಊರೇ ಅದು. ಸೊ ಜನಾನು ಜಾಸ್ತಿ ಇರ್ತಾರೆ.
ಹಾಂ ಸರ್.
ಮತ್ತೆ ಈ ಮಕ್ಕಳೆಲ್ಲ ಹೆಂಗೆ? ನಿಮ್ಮ ಊರಲ್ಲಿ ಸ್ಕೂಲ್ ಇದೆಯಾ? ಬೇರೆ ಊರಿಗೆ ಹೋಗ್ಬೇಕಾ ಸ್ಕೂಲ್ಗೆ?
ಸರ್ ಮಿಡ್ಲು ಸ್ಕೂಲ್ ಇದೆ, 1ರಿಂದ 7thವರೆಗೂ.
ಓಕೆ, ಹಾಂ
8th, 9th, 10th first second PU ಬಾಡಕ್ಕೆ ಹೋಗಬೇಕು ಓದೋಕ್ಕೆ.
ಹಾಂ,
ಭಾಳ ತೊಂದರೆ ಆಗ್ತಿದೆ.
ಓಕೆ ಓಕೆ, ಹಾಗೇ ಇರಿ ಅಮ್ಮ. ಇಲ್ಲಿ ಶಾಸಕರು, ನಿಮ್ಮ ಶಾಸಕರಿದ್ದಾರೆ ಸಂಪರ್ಕದಲ್ಲಿ, ಬಸವಂತಪ್ಪ ಅವರು. ಸರ್ ನಮಸ್ಕಾರ.
ಹಲೋ,
ಸರ್ ನಮಸ್ಕಾರ, ಕೇಳಿಸ್ತಾ ಇದೆಯಾ ನಿಮಗೆ?
ನಮಸ್ಕಾರ ಸರ್. ನಮಸ್ಕಾರ.
ಸರ್ ಈಗ ಅಲ್ಲೇ ಮಾಯಕೊಂಡ ಪಕ್ಕದಲ್ಲಿರೋ ವಿಠಲಾಪುರ ಅನ್ನೋ ಗ್ರಾಮಕ್ಕೆ.
ಹಾಂ, ಮೊನ್ನೆ ಹೋಗಿದ್ದಣ್ಣ ಅಲ್ಲಿ ಬಸ್ ಸ್ಟ್ಯಾಂಡ್ ಇದಕ್ಕೆ ಗುದ್ಲಿ ಪೂಜೆಗೆ ಹೋಗಿದ್ದು ಊರಿಗೆ.
ಹಾ
ಅವಾಗ ನನ್ನ ಗಮನಕ್ಕೆ ತಂದ್ರೆ ಹಿಂಗೆ ಬಸ್ ಇಲ್ಲ ಅಂತ.
ಹಾ
ಅಲ್ಲಿಂದ ಸಂಬಂಧಪಟ್ಟ DC phone ಮಾಡಿ KSRTC DCರಿಗೆ ಅದನ್ನ ಹೇಳಿದ್ದೀನಿ.
ಹಾ ಸರ್.
ಅವ್ರು ಒಂದು ರೂಟ್ ಇದನ್ನು ಮಾಡ್ಕೊಂಡು ನಾನು ಸದ್ಯದ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ. ಅದನ್ನು ಕೂಡಲೇ ಮಾಡ್ಸೋಕೆ ವ್ಯವಸ್ಥೆ ಮಾಡಿಸ್ತಾರೆ.
ಸರ್ ಯಾಕೆ ಸರ್ ಇಷ್ಟು ವರ್ಷ ಅಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡಿಲ್ಲ?
ಹಿಂಗೆ ಒಂದು ಸ್ವಲ್ಪ ಇಂಟೀರಿಯರ್ ಆಗಿಬಿಟ್ಟತ್ತಲ್ಲ, ಅದನ್ನ ಯಾರೂ ಗಮನ ಹರಿಸೇ ಇಲ್ಲ ಸರ್.
ಮತ್ತೆ ಎಲೆಕ್ಷನ್ ಬಂದಂಥ ಟೈಮ್ನಲ್ಲಿ ಹೆಂಗೆ ಸರ್ ಅಲ್ಲಿ ಹೋಗಿರ್ತೀರಾ ಇಲ್ವಾ?
ಇವು ಹಿಂಗೆ ಇವರು ಹಂಗೆ ಮಾಡ್ತಾರೆ. ರೈತರು ನಮ್ಮ ರೈತರು ಬೆನ್ನತ್ತಿ ಮಾಡ್ಕೋಬೇಕು. ಇವ್ರು ಕೈ ಬಿಟ್ಬಿಡ್ತಾರೆ, ಅಲ್ಲಿ ಶಿವ ಆಗಿಬಿಡ್ತಾವೆ.
ಅಲ್ಲ ಸರ್, ಅವರೇ ಬಂದು ಕೇಳಬೇಕಾ ಸರ್?
ಈಗ ನಾವು ಬೆನ್ನತ್ತಿ DCರಿಗೆ ಹೇಳಿ ಈಗ ಆ ಒಂದು ರೂಟ್ ಹಾಕ್ಸಿ ಮಾಡಿಸ್ತಾ ಇದೀನಿ. ಮಾಡಿಸಿದ ತಕ್ಷಣ ಈಗ ಹೊಸ ಇಲ್ಲಾಂದರೆ ಅಲ್ಲಿ ಯಾವ ರೂಟ್ ಬರ್ತೈತೆ ಆ ರೂಟನ್ನು ಕಂಟಿನ್ಯೂ ಮಾಡಿರಿ ಅಂತ ಹೇಳಿದ್ದೀನಿ.
ಸರ್ ನೋಡಿ, ಈಗ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಅಂದ್ರೆ ಬೇರೆ ಕಡೆ ಹೋಗೋದಕ್ಕೆ ಕಷ್ಟ ಆಗ್ತಾ ಇತ್ತು.
ಕಂಟಿನ್ಯೂ. ಹೌದು ಹೌದು.
ಜೊತೆಗೆ ಮಕ್ಕಳು ಪಾಪ ಬೇರೆ ಕಡೆಗೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಸರ್ ಶಿಕ್ಷಣಕ್ಕೆ?
ಇಲ್ಲ, ಅದು ಮೊನ್ನೆ ನಮಗೆ ಗಮನಕ್ಕೆ ತಂದ್ರು ಸರ್. ಮೊನ್ನೆ ನಾನು ಊರಿಗೆ ಅಲ್ಲಿ ಗ್ರಾಮಕ್ಕೆ ಹೋದಾಗ ನಮ್ಮ ಮತ್ತೆ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಹೇಳಿ ಅಲ್ಲೇ ಸಂಬಂಧಪಟ್ಟಂಥ DC phone ಮಾಡಿ ಅದೊಂದು ರೆಡಿ ಮಾಡಕ್ಕೆ ಸಹ ಕೇಳಿದ್ದೀನಿ.
ಹಾ ಹ್ಮ್
ಸದ್ಯದಲ್ಲಿ ಅದಕ್ಕೆ ಬಸ್ ಬರೋ ಅಂತ ವ್ಯವಸ್ಥೆ ಮಾಡಿಸ್ತಾನೆ.
ಸರ್, ಎಷ್ಟು ಆಶ್ಚರ್ಯ ಆಯಿತು ಅಂದರೆ ಸರ್, ಅಂದರೆ ನಿಮ್ಮ ಕಾರ್ಯವೈಖರಿ ಬಗ್ಗೆ ನಮ್ಗೆ ಅನುಮಾನನೇ ಇಲ್ಲ, ನೀವು ಒಳ್ಳೆ ಕೆಲಸಗಾರ ಅಂತ ಆ ಕ್ಷೇತ್ರದ ಜನನೇ ಮಾತಾಡ್ಕೊಳ್ತಾರೆ.
ಮಾಡ್ತಾನೆ.
ಆದರೆ ಒಬ್ಬರು 20-25 ವರ್ಷದ ಹೆಣ್ಮಗಳನ್ನ ನಾವು ಮಾತಾಡಿಸಿದ್ವಿ.
ಇಲ್ಲ, ಮಾಡಿಸ್ತೇನೆ ಸರ್, ಮಾಡಿಸ್ತೇನೆ.
ಸರ್, ನಾನು ಹುಟ್ಟಿದಾಗಿಂದ ಈ ಊರಿಗೆ ಬಸ್ ಬಂದಿದ್ದೇ ಗೊತ್ತಾಗಿಲ್ಲ ನಮಗೆ, ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾರೆ ಅವರು.
ಹ್ಞೂ ಹೌದು. ಆ ಊರೊಂದು ಇದು ಯಾವುದು ಹಿಟ್ಲಾಪುರ, ಒಂಟಿಹಾಳು.
ಎಷ್ಟು ಅವ್ಯವಸ್ಥೆ ಸರ್ ಇದು. ಹೌದು,
ಅಲ್ಲಿಲ್ಲ ಬಸ್.
ಓಕೆ. ಈಗ ಅಲ್ಲಿನ ಗ್ರಾಮಸ್ಥರಿದ್ದಾರೆ ಸರ್, ಅನುಷಾ ಅಂತ ಹೇಳಿ.
ಈಗ ಇನ್ನೊಂದು ಏನಾಗಿದೆ ಸರ್, ಇನ್ನೊಂದು ನಮ್ದು ಈಗ
ಅನುಷಾ ಅವರೇ, ನಿಮ್ಮ ಶಾಸಕರಿದ್ದಾರೆ ಬಸವಂತಪ್ಪನವರು, ಅವ್ರ ಜೊತೆಗೆ ಹೇಳಿ ನಿಮ್ಮ ಸಮಸ್ಯೆನ.
ಹಲೋ.
ಯಾಕಯ್ಯ ಮೊನ್ನೆ ಊರಿಗೆ ಬಂದಿದ್ದು ಹೇಳಿದ್ದು ನಿಮ್ಮ ಇವ್ರು ನಾಗಣ್ಣವರೆಲ್ಲ ಹೇಳಿದರು.
ಹಾಂ ಸರ್.
ಅದನ್ನು ಮೊನ್ನೆ ಇದು ಬಸ್ ಸ್ಟ್ಯಾಂಡ್ ಗುದ್ಲಿ ಪೂಜೆ ಬಂದಿದ್ದೆಲ್ಲ ಅವತ್ತು ಹೇಳಿದ್ರಲ್ಲ ಅಣ್ಣರು.
ಹಾಂ ಸರ್.
ಅದನ್ನ ಈಗ ಸಾಹೇಬ್ರು ಹೇಳ್ದಂಗೆ ಗಡ ಆದಷ್ಟು ಬೇಗ ನಿಮ್ಮ ಊರಿಗೆ ಒಂದು ಬಸ್ ಉದ್ಘಾಟನೆ ಮಾಡ್ಸಂಗೆ ಮಾಡೋಣವ.
ಸರ್, ಭಾಳ ತೊಂದರೆ ಆಗ್ತಿದೆ ಸರ್.
ಹ್ಞೂ, ನಾವು ಗೊತ್ತು ಗೊತ್ತು. ಇತ್ಲಾಗ ಬರ ಕಡೆಗೂ ಇಲ್ಲ, ಇತ್ಲಾಗ ಮಾಯ್ಕೊಂಡ ಕಡೆಗೆ ಹೋಗೋಕ್ಕೂ ಇಲ್ಲ, ಹಂಗೈತೆ.
ನಮ್ಮ ಮನೆ.
ಸರ್, ಯಾಕೆ ಸರ್ ಇಷ್ಟು ಅಂದ್ರೆ ಸಮಸ್ಯೆ?
ಅದನ್ನ
ಯಾಕಲ್ಲಿ ಬಸ್ ಬಿಡುವಂತ ಪರಿಸ್ಥಿತಿ ಇರ್ಲಿಲ್ವಾ? ರಸ್ತೆ ಇರ್ಲಿಲ್ವಾ ಸರ್ ಅಲ್ಲಿ?
ಏನಾದ್ರು ಈಗ ಹಿಂದೆ ಕೆಲವೊಂದು ಸರಿ ಬಿಟ್ಟಾಗ ಏನಾಕತ್ತಂದ್ರೆ ಇವರಿಗೆ ನಂಬರ್ ಇಲ್ಲಿ ಬಸ್ ಏನು ಮಾಡ್ತಾರೆ ಅಂದ್ರೆ ಕಲೆಕ್ಷನ್ ಇಲ್ಲ ಅಂದ್ರೆ ಆ ರೂಟ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ.
ಓ, ಕಲೆಕ್ಷನ್ ಬೇಕು.
ಕಲೆಕ್ಷನ್ ಅವರು ಕಲೆಕ್ಷನ್ ನೋಡ್ತಾರೆ. ಈಗ ನಾವು ಏನು ಹೇಳ್ತೇವೆ, ಕಲೆಕ್ಷನ್ ನೋಡ್ಬೇಡ್ರಿ, ಶಾಲೆ ಮಕ್ಕಳಿಗೋಸ್ಕರ ಮಾಡಿರಿ ಅಂತ ನಾವು.
ಹಾಂ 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 ಸರ್, ಈ KSRTC bus ಎಲ್ಲ ಬಿಡ್ಸಕ್ಕಾಗಲ್ವಾ ಸರ್ ಈಗ?
ಈಗ ನಿಮ್ಮ ಬಸ್ಸು ಅದೇ ಮತ್ತೆ KSRTC sir ನಾನು ಹೇಳೋದು.
ಹಾಂ
ಈ KSRTC ರೂಟ್ನಲ್ಲಿ ಒಂದು ಎರಡು ಸರಿ ಬಿಡ್ತಾರ.
ಹಾಂ
ಅಲ್ಲಿ ಏನಾದರೂ ಇದು ಅವ್ರಿಗೆ ಇದು ಕಲೆಕ್ಷನ್ ಚೆನ್ನಾಗಾಯ್ತು ಅಂತಂದ್ರೆ ಸರಿ, ಕಲೆಕ್ಷನ್ ಜೀರೋ ಬಂತಂದ್ರೆ
ಅದೇ ಸರ್, ಈಗ ಕಂಟಿನ್ಯೂಸ್ ಆಗಿ ಬಸ್ಗಳು ಹೋಗಲ್ಲ ಹಳ್ಳಿಗಳಿಗೆ, ನಮ್ಮ ಗಮನಕ್ಕಿದ್ದಂಗೆ ಬೆಳಗ್ಗೆ 6 ಗಂಟೆ ಇಲ್ಲ 7 ಗಂಟೆಗೆ ಒಂದು ಹೋಗುತ್ತೆ.
ಹಾಂ ಅಂಥ ಹಳ್ಳಿಗಳು ಏನು ಅಲ್ಲ, ಇವು ಬರೀ ವಿಟ್ಲಾಪುರ ಬರೀ ಒಂಟೇಳಲ್ಲ, ಇಂಥವು ನೂರಾರು ಹಳ್ಳಿ ಅದಾವ ಇನ್ನು.
ಹೌದು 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 ಹೌದು, ನಿಜ. ಆದರೂ ಈ ಕಾಲದಲ್ಲಿ ಬಸ್ ಇಲ್ಲದೆ ಒಂದು ಗ್ರಾಮ ಇದೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಸರ್.
ಈಗ ನಾವು ಮೊನ್ನೆ ಒಂದು ಇದಕ್ಕೆ ಬಿಡಿ ಇದಕ್ಕೆ ರೋಡ್ ಒಂದು ತಿಂಗಳು ಅಡ್ಡಾಡ್ತದು, ಆಮೇಲೆ ಅಲ್ಲಿ ಕಲೆಕ್ಷನ್ ಇಲ್ಲ ಅಂತ ನಿಂದ್ರಿಸಿದ್ರು.
ಹಾಂ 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 ಸರ್, ನೀವೇ ಹೇಳ್ಬೇಕಲ್ಲ, ಕಲೆಕ್ಷನ್ ಇಲ್ಲ ಅಂದ್ರೆ ಹೆಂಗ್ರಪ್ಪ ನಿಲ್ಸ್ತೀರಾ, ನಮ್ಮ ಜನಕ್ಕೆ ತೊಂದರೆ ಆಗುತ್ತೆ ಅಂತ ನೀವು ತಾನೇ ಹೇಳ್ಬೇಕು.
ಈ ರೀತಿ ಈಗ ಹಿಂದಿಂದ ಈಗ ನಾವು ಶಾಲೆ ಮಕ್ಕಳಿಗೋಸ್ಕರ ವಿಶೇಷವಾಗಿ ಬಿಡಿಸ್ತದವಿ.
ಹಾಂ,
ಈಗ ಶಾಲಾ ಮಕ್ಕಳಿಗೆ,
ಯಾವಾಗ ಬಿಡಿಸಿದ್ದೀರಾ ಸರ್?
ಈ ಶಾಲಾ ಮಕ್ಕಳಿಗೋಸ್ಕರ ಈಗ ಬಸ್ಗಳು ಬಿಡಿಸ್ಲೇಬೇಕು ಅನಿವಾರ್ಯ.
ಹೌದು ಸರ್, ಅದು ನಿಮ್ಮಿಂದ ಮಾತ್ರ ಸಾಧ್ಯ, ನಿಮ್ಮನ್ನೇ ನಂಬ್ಕೊಂಡಿದೀವಿ ನಾವೆಲ್ಲ.
ಈಗ ಅದನ್ನ ನಾವು ಹೇಳಿರೋದು ಈ ಶಾಲೆ ಮಕ್ಕಳಿಗೋಸ್ಕರ ನೀವು 3 ಟ್ರಿಪ್ ಮಾಡಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಹೇಳಿ
ಹೌದು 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 ಹೌದು. ಇದು ಯಾವಾಗಿಂದ ಸರ್, ಯಾವಾಗಿಂದ ಬಸ್ ಬಿಡಿಸ್ತೀರಿ ನೀವು?
ಆ ಥರ ಮಾಡಿ ಮಾಡಿಸೋಣ ಸರ್. ಈಗ ಅವ್ರ ರೂಟು ಅದು ಸ್ಟೇಜ್ ವೈಸ್ ಸ್ಟೇಜ್ ಮಾಡ್ಕೊಂತಾರೆ ಅವ್ರು ಹೋಗಿ ಒಂದು ಸ್ಟೇಜ್ ಮಾಡಿಸ್ತಾರೆ.
ತುರ್ತಾಗಿ ಆಗ್ಬೇಕಿದು. ಹಾಂ ಹ್ಞೂ
ಆ ಸ್ಟೇಜ್ ವೈಸ್ ಆದ ತಕ್ಷಣ ಅದನ್ನು ಒಂದು ಎಸ್ಟಿಮೇಟ್ ಇದು ಮಾಡ್ಕೊಂಡು ಅದು ರೂಟ್ ಒಂದು ಅಥವಾ ರೂಟ್ ಮಾರ್ಗ ಕೊಡ್ತಾರೆ, ಮಾರ್ಗ ಮಾಡ್ತಾರೆ.
ಎಷ್ಟು ದಿನ ಬೇಕಾಗ್ಬೋದು ಸರ್ ಇದಕ್ಕೆಲ್ಲ?
ಇನ್ನೊಂದು ನೋಡೋಣ, ನೀನು ಮುಂದಿನ ವಾರದೊಳಗೆ ನಾನೇನು ರೆಡಿಯಾಗಿ ಮಾಡ್ತೇನೆ ಸರ್, ಏನೋ ಮಾಡಿ ಬೆನ್ನಲ್ಲಿ.
ಮುಂದಿನ ವಾರ?
ಹಾಂ, ಇನ್ನೊಂದು ವಾರ 15 ದಿವಸ ಒಳಗೆ ಇರೋ ಇಲ್ಲ ಅಂದ್ರೆ ಕಂಟಿನ್ಯೂ ರೂಟ್ ಇರೋ ಯಾವಾರ ಬೇರೆ ಹಳ್ಳಿ ಊರು ರೂಟನ್ನ ಅಲ್ಲಿಗೆ ಡೈವರ್ಟ್ ಮಾಡ್ಕೊಂಡು ಅಲ್ಲಿ ಆ ಊರ ಮೇಲೆ ಬರೋಕ್ಕಾದ್ರೆ ವ್ಯವಸ್ಥೆ ಮಾಡ್ತೀವಿ.
ಹಾಂ ನೋಡಿ ಸರ್, ನೋಡಿ ಅದೊಂದು ಮಾಡಿಕೊಡಿ, ಪಾಪ ಭಾಳ ಕಷ್ಟದಲ್ಲಿದ್ದಾರೆ ಜನ.
ಇಲ್ಲ ಮಾಡಿಸ್ತೇನೆ ಸರ್, ಮಾಡಿಸ್ತೀನಿ. ನಮಗೆ ಅದು ಭಾಳ ನಮಗೆ ಕೇಳಿದಾತು ಅದು.
ಹಾಂ ಅದೇ ನೋಡಿ, ಮತ್ತು ನಿಮಗೆಲ್ಲ
ಈಗ ಯಾಕಂದ್ರೆ ಎಲ್ಲ ಮಕ್ಳಿಗೆ ಅದು ವಿಶೇಷ ಶಾಲೆ ಮಕ್ಳಿಗೆ ಭಾಳ ತೊಂದರೆ ಆಗತ್ತೆ.
ಹ್ಞೂ ಮತ್ತೆ ಬಸ್ಸಿನ ಸಮಸ್ಯೆ ಅಷ್ಟೇ ಅಲ್ಲ ಸರ್, ಅಲ್ಲಿ ರಸ್ತೆ ಕೂಡ ಚೆನ್ನಾಗಿಲ್ಲ, ಮೂಲಭೂತ ವ್ಯವಸ್ಥೆನೂ ಚೆನ್ನಾಗಿಲ್ಲ ಅಲ್ಲಿ.
ಇಲ್ಲ, ಅಲ್ಲೇ ಅರ್ಧ ರಸ್ತೆ ಚೆನ್ನಾಗೈತೆ, ಇನ್ನು ಅರ್ಧ ಸರಿ ಇಲ್ಲಿ ಕಡೆದು ಅದು ಒಂದು ಮಾಡ್ಕೊಳಕ್ಕೆ ಇದು ಮಾಡಿದಾರೆ ಸರ್.
ಹಾಂ
ಈ ಬಸ್ ಸ್ಟ್ಯಾಂಡ್ ಇದ್ದಲ್ಲ, ಬಸ್ ಸ್ಟ್ಯಾಂಡ್ ಕೊಟ್ಟವಿ.
ಈಗ ಅನುಷಾ ಇದ್ದಾರೆ, ಅನುಷಾ ಅವ್ರಿಗೊಂದು ಭರವಸೆ ಕೊಟ್ಬಿಡಿ, ಅವರೆಲ್ಲ ಊರಿನವ್ರಿಗೆ ಹೇಳ್ಕೋತಾರೆ.
ಅನ್ಶಕ
ಹಲೋ ಸರ್, ಇನ್ನೆರಡು ಸಮಸ್ಯೆ ಇದ್ದಾವೆ ಸರ್ ನಮ್ಮೂರಲ್ಲಿ. ರಾತ್ರಿ ಹೊತ್ತು ಕಳ್ಳತನ ಆಗ್ತಿದ್ದಾವೆ, ಪೊಲೀಸ್ನವ್ರು ಬೀಟ್ ಬರ್ತಾ ಇಲ್ಲ, ಏನಿಲ್ಲ ಇಲ್ಲಿ. ಆಮೇಲೆ ಮೊಬೈಲ್ಗಳು ನೆಟ್ ಕುರಿ ದೇವಸ್ಥಾನದಲ್ಲಿ ಅಕ್ಕಪಕ್ಕದ ಗಂಟೆ ಕಳ್ಳತನ ಅವೆಲ್ಲ ಆಗ್ತಿದ್ದಾವೆ ಸರ್.
ಪೊಲೀಸ್ ಹ್ಞೂ ಹಾಂ ಹೇಳಪ್ಪ.
ನೈಟೆಲ್ಲ ಬೀಟ್ಗಳು ಬರ್ತಾ ಇಲ್ಲ. ನಮ್ಮವು ಎರಡು ಕುರಿ ಹೋಗಿದ್ದಾವೆ ವರ್ಷ ಆಯಿತು.
ಹಾಂ,
ನಮಗೇನು ಅದಕ್ಕೆ ಪರಿಹಾರ
ಯಾವಾಗ ಅದು ಕಂಪ್ಲೇಂಟ್ ಕೊಟ್ಟಿಯಾ ನಮ್ಮಲ್ಲಿ?
ಸರ್? ಕಂಪ್ಲೇಂಟು ಕೊಟ್ಟಿದ್ದೀನಿ, ಅವು ಕುರಿ ಇದ್ದಾವೆ ಅಂತ.
ನಾನು ಮಾತಾಡ್ತಾನೆ ಸರ್ಕಲ್ inspector sub inspector ಮಾತಾಡಿ.
ಎಸ್ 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 ನೋಡಿ ಅನುಷಾ ಅವರೇ, ಒಂದು ಬಸ್ ನಿಮಗೆ ಅಂದರೆ ಕೊಡ್ತೀವಿ ಊರಿಗೆ ಗ್ಯಾರಂಟಿ ಅಂತ ಹೇಳಿ ಬಸವಂತಪ್ಪ ಸರ್ ಭರವಸೆ ಕೊಟ್ಟಿದ್ದಾರೆ. Thank you sir.
ಇಲ್ಲ, ಅದೊಂದು ಮಾಡಿಸ ಸರ್, ಅದನ್ನೊಂದು ಮಾಡಿಸಿ. Thanks sir, thanks.
Yes sir, yes sir, ಅದನ್ನು ಸ್ವಲ್ಪ ಬೇಗ ಮಾಡಿಕೊಡಿ. Thank you so much guarantee news ಜೊತೆಗೆ ಮಾತಾಡಿದ್ದಕ್ಕೆ ಅನುಷಾ ಅವರೇ, thank you. ನಿಜಕ್ಕೂ ಆಶ್ಚರ್ಯ ಆಗುತ್ತೆ ಇಂಥ ಘಟನೆಗಳನ್ನೆಲ್ಲ ನೋಡಿದಾಗ. ಯಾಕೆಂತ ಹೇಳಿದ್ರೆ ಹುಟ್ಟಿದಾಗಿಂದ ನಾವು ಬಸ್ಸೇ ನೋಡಿಲ್ಲ ಸರ್ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. 5-5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತ ಎಲ್ಲೇ ಹೋದರೂ ಕೂಡ. ಇದು ಮಧ್ಯಕ್ಕಿರುವಂಥ ಊರು, ಆ ಕಡೆ ಈ ಕಡೆ ಎಲ್ಲ ಬೇರೆ ಬೇರೆ ಹಳ್ಳಿಗಳಿದ್ದಾವೆ, ಅಲ್ಲೆಲ್ಲ ಬಸ್ಗಳು ಓಡಾಡ್ತವೆ, ಈ ಊರಿಗೆ ಬಸ್ಗಳು ಬರಲ್ಲ. ಜೊತೆಗೆ ಸರಿಯಾಗಿ ಕರೆಂಟ್ ಇರಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಜೊತೆಗೆ ರಾತ್ರಿ ಕಳ್ಳಕಾಕರ ಹಾವಳಿ, ಕುರಿಗಳನ್ನು ಕಳ್ಳತನ ಮಾಡ್ತಾರಂತೆ, ಮನೆಯಲ್ಲಿರುವಂಥ ವಸ್ತುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗ್ತಾರಂತೆ. ಹೆಂಗ್ರಿ ಇದು ವ್ಯವಸ್ಥೆ ಅನ್ನೋದು ನಿಜಕ್ಕೂ ಆಶ್ಚರ್ಯ ಆಗೋಗ್ಬಿಡುತ್ತೆ.